Hi dear friends, Health and Well ಕ್ರಿಯೇಷನ್ಸ್ಗೆ ಸ್ವಾಗತ. ನನ್ನ ಹೆಸರು ಪುಷ್ಪಾವತಿ ಅಂತ. ಪ್ರತಿದಿನದಂತೆ ಇವತ್ತು ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ವೆಲ್ ಪ್ರೋಟೀನ್ ಪೌಡರ್ ಬಗ್ಗೆ ನಾನು ಇವತ್ತು ತಿಳ್ಸಕ್ಕೆ ಬಂದಿದ್ದೀನಿ. ವೆಲ್ ಆಲ್ ಪ್ಲಾಂಟ್ ಪ್ರೋಟೀನ್ ಅಂತ ಕರಿತೀವಿ ಇದನ್ನು. ಸೋಯಾ, ಗೋಧಿ, ಬಟಾಣಿಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ. ಅಂದರೆ ಸೋಯಾ, ಗೋಧಿ, ಹಳದಿ ಬಟಾಣಿಯನ್ನು ಹಾಕಿ ತಯಾರು ಮಾಡಿರ್ತಕ್ಕಂಥ ನಮ್ಮ ಒಂದು ಪ್ರೋಟೀನ್ ಪೌಡರು. ಇದು ಒಟ್ಟಾರೆ ದೇಹದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ನಮ್ಮ ಪ್ರೋಟೀನ್ ಪೌಡರ್ ಮಾಡುತ್ತದೆ. ಆರೋಗ್ಯಕರ ಮತ್ತು ಉನ್ನತ ಗುಣಮಟ್ಟದ್ದು ಇದು ಪ್ರೋಟೀನ್. 84%ಗಿಂತಲೂ ಹೆಚ್ಚು ಪ್ರೋಟೀನ್ ಇದರಲ್ಲಿದೆ. ನಾವೇನಾದರೂ ಪ್ರತಿದಿನ 10 ಗ್ರಾಮ್ ಪ್ರೋಟೀನ್ನ ನಾವು ತಗೋತೀವಿ ದೇಹಕ್ಕೆ ಅಂದರೆ, ನಮಗೆ 10 ಗ್ರಾಮಲ್ಲೇ 6.4 ಗ್ರಾಮ್ ಅಷ್ಟು ಪ್ರೋಟೀನ್ನ ಒದಗಿಸಿಕೊಡುವಂಥ ನಮ್ಮ ಒಂದು ಪ್ರೋಟೀನ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು PDCAAS ಅಂದರೆ protein digestive corrector amino acid store. ಅತ್ಯಧಿಕ ಪ್ರಮಾಣದಲ್ಲಿ ಪ್ರೋಟೀನ್ ಸ್ಟೋರ್ ಅಂತಲೇ ಇದನ್ನು ಕರಿಬೋದು. ಇದು WHO health ಆರ್ಗನೈಸೇಷನಿಂದ ಸರ್ಟಿಫೈಡ್ ಆಗಿದೆ. ಜೊತೆಗೆ ಇದು ಪೆರಿಫೆರಲ್ ಆರ್ಟರೀಸ್ ಅನ್ನೋದು ರಕ್ತನಾಳಗಳ ಒಂದು ಏನು ಸಹ ಪ್ರಾಬ್ಲಮ್ನ ಸೊಲ್ಯೂಷನ್ ಮಾಡುವಂಥದ್ದು, ಅದರಿಂದನೂ ಕೂಡ ಮಾನ್ಯತೆಯನ್ನು ಪಡ್ಕೊಂಡಿದೆ. UNU ಅಂದರೆ ಆಹಾರ ಸೇವಿಸುವಂಥ ಕ್ರಿಯೆಗಳನ್ನು ಕೂಡ ಉತ್ತಮಪಡಿಸುವಂಥ ಕೆಲಸವನ್ನು ಮಾಡುತ್ತೆ. ಜೊತೆಗೆ EAA ಅಂದರೆ ಅಗತ್ಯ ಅಮೈನೋ ಆಮ್ಲಗಳನ್ನು ಒದಗಿಸಿಕೊಡುತ್ತೆ. ಪೂರೈಸುವಲ್ಲಿ ಪರಿಪೂರ್ಣ ಪ್ರೋಟೀನ್ ಇದಾಗಿದೆ. ಕೊಲೆಸ್ಟ್ರಾಲು, ಫ್ಯಾಟು ಮತ್ತು ಏನು ತುಂಬ ದಪ್ಪ ಇರ್ತಕ್ಕಂಥವ್ರು, ಪ್ರೋಟೀನ್ ಕೊರತೆ ಇರ್ತಕ್ಕಂಥವ್ರು ಇದರಿಂದ ಮುಕ್ತರಾಗ್ಬೋದು. ನಮ್ಮ ಒಂದು ಆಲ್ ಪ್ಲಾಂಟ್ ಪ್ರೋಟೀನ್ ಬಳಸೋದ್ರಿಂದ ನಿಮ್ಗೆ ಅದರಿಂದ ಎಲ್ಲ ಕೂಡ ಪರಿಹಾರವನ್ನು ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿ ಬಣ್ಣ ಆಗಲಿ, ವಾಸನೆ ಆಗಲಿ ಅಥವಾ ಶುಗರ್ ಕೂಡ, ಸಕ್ಕರೆ ಕೂಡ ಆ್ಯಡ್ ಮಾಡಿರಲ್ಲ, ಸೇರಿಸಿರಲ್ಲ. ನೈಸರ್ಗಿಕವಾಗಿರುವ ಒದಗುವ ಸೋಯಾ ಮತ್ತು ಐಸೋಫ್ಲೇವರ್ನಲ್ಲಿ ಆದ ಆಂಟಿ ಆಕ್ಸಿಡೆಂಟ್ಗಳ ಲಾಭವನ್ನು ಉಂಟು ಮಾಡ್ತದೆ. ಆಗಲೇ ನಾನು ಹೇಳ್ದಂಗೆ ಗೋಧಿ, ಹಳದಿ ಬಟಾಣಿ ಮತ್ತು ಸೋಯಾನಿಂದ ಎಕ್ಸ್ಟ್ರಾಕ್ಟ್ ಆಗಿರ್ತಕ್ಕಂಥ ಒಂದು ನಮ್ಮ ಪ್ರಾಡಕ್ಟು ಇದು. ಗೋಧಿ ಏನು ಕೆಲಸ ಮಾಡುತ್ತೆ? ಉತ್ತಮ ಪ್ರೋಟೀನ್ ಅಂದರೆ ಕರುಳಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತೆ ಮತ್ತು ತೂಕವನ್ನು ನಿಯಂತ್ರಣದಲ್ಲಿಡೋದು, ದೇಹದ ತೂಕವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತೆ. ಸ್ನಾಯುಗಳನ್ನು ಅಭಿವೃದ್ಧಿ ಮಾಡಲು ಕೂಡ ಈ ಒಂದು ನಮ್ಮ ಒಂದು ಗೋಧಿ ಸಹಾಯ ಮಾಡುತ್ತೆ. ಆದರೆ ಸೋಯಾ ಏನು ಕೆಲಸ ಮಾಡುತ್ತೆ? ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಜೊತೆಗೆ ಐಸೋಪ್ಲೇನ್ಗಳನ್ನು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಅತಿ ಹೆಚ್ಚಾಗಿ ಹೊಂದಿರೋದ್ರಿಂದ ಬಾಡಿಗೆ ತುಂಬ ಎನರ್ಜಿಯನ್ನು ಕೊಡುತ್ತೆ. ಹಳದಿ ಬಟಾಣಿ ಯಾವ ಥರ ಕೆಲಸ ಮಾಡುತ್ತಪ್ಪ ಅಂದರೆ, ಇದು ಒಂದು ಸಸ್ಯ ಆಧಾರಿತ ಪ್ರೋಟೀನ್ ಆಗಿದ್ದು, ಇದು ಅಮೈನೋ ಆಸಿಡ್ ಪ್ರೊಫೈಲ್ಗಳನ್ನು ಹೆಚ್ಚಾಗಿ ನಮಗೆ ಕೊಡುತ್ತೆ. ಮತ್ತು ಇದು ಶಕ್ತಿ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ದೇಹಕ್ಕೆ ಶಕ್ತಿಯನ್ನು ಕೊಡುವಂಥ ಒಂದು ಕೆಲಸವನ್ನು ನಮ್ಮ ಹಳದಿ ಬಟಾಣಿ ಮಾಡುತ್ತೆ. ಅಧಿಕ ಪ್ರೋಟೀನ್ ಅಗತ್ಯವಿರುವ ಲ್ಯಾಕ್ಟೋಸ್ ಅಲರ್ಜಿ ಇರುವವರ್ತಕ್ಕಂಥವ್ರು, ಅಗತ್ಯ ಪ್ರೋಟೀನ್ ಅವಶ್ಯಕತೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಒಂದು ಪ್ರೋಟೀನ್ನ ಬಳಸ್ಬೋದಾಗಿದೆ. ಇದು ಶುಗರ್ ಲೆವೆಲನ್ನು ಕೂಡ ನಿಮಗೆ ಕಡಿಮೆ ಮಾಡಿಕೊಡುತ್ತೆ, BPಯನ್ನು ಹತೋಟಿಯಲ್ಲಿಡುತ್ತೆ, ಮಾನಸಿಕ ಒತ್ತಡವನ್ನು ನಿಮಗೆ ದೂರ ಮಾಡಿಕೊಡುತ್ತೆ, ಮಾಂಸಖಂಡಗಳ ಬೆಳವಣಿಗೆ ಕೂಡ ಸಹಕಾರಿಯಾಗುತ್ತೆ. ಹೃದಯ ಸಂಬಂಧಿತ ಹಲವಾರು ಸಮಸ್ಯೆಗಳನ್ನು ನಾವು ಈ ಆಲ್ ಪ್ಲಾಂಟ್ ಪ್ರೋಟೀನ್ ನಿವಾರಣೆ ಮಾಡಿಕೊಳ್ಳುತ್ತೆ. ಮಕ್ಕಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಕುಡಿತದಿಂದ ದೇಹದಲ್ಲಿ ಉತ್ಪತ್ತಿಯಾದಂಥ ವಿಷಾಂಶವನ್ನು ಹೊರಹಾಕುವ ಕೆಲಸವನ್ನು ನಮ್ಮ ಒಂದು ಆಲ್ ಪ್ಲಾಂಟ್ ಪ್ರೋಟೀನ್ ಮಾಡುತ್ತೆ. ಫ್ರೆಂಡ್ಸ್, ತುಂಬ ಕುಡಿದು ತುಂಬ ಬಾಡಿ ಎಲ್ಲ ಡ್ಯಾಮೇಜ್ ಆಗಿರ್ತಕ್ಕಂಥವ್ರು ಇದರ ಬಳಸೋದ್ರಿಂದ ಅದರಲ್ಲಿಂದ ಆಗಿರ್ತಕ್ಕಂಥ ಬಾಡಿನಲ್ಲಿ ಸೇರ್ಕೊಂಡಿರ್ತಕ್ಕಂಥ ವಿಷಾಂಶಗಳನ್ನು ಹೊರಹಾಕುವಂಥ ಕೆಲಸ ನಮ್ಮ ಪ್ರೋಟೀನ್ ಮಾಡುತ್ತೆ. ಜೊತೆಗೆ ಅಸ್ತಮವನ್ನು ನಿಯಂತ್ರಣದಲ್ಲಿ ಇಡುತ್ತೆ. ಇದನ್ನು ಯಾವ ರೀತಿ ಬಳಸಬೇಕು ಅಂದರೆ ಪ್ರತಿದಿನ 2ರಿಂದ 3 ದಿನ 3 ಟೈಮ್ ಇದನ್ನು ತಗೋಬೇಕಾಗುತ್ತೆ. ಇದು ಸ್ಯಾಚುರೇಟೆಡ್ ಕೊಬ್ಬು ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಇದೆ. ಇದನ್ನು ದಿನಕ್ಕೆ 25 ಗ್ರಾಮ್ ಬಳಸೋದ್ರಿಂದ ಹೃದಯ ಸಂಬಂಧಿತ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೊಳ್ಬೋದು. ಭಾರತದಲ್ಲಿ ಸುಮಾರು 13% ಜನರು ಆಹಾರದಲ್ಲಿ ಪ್ರೋಟೀನ್ ಕೊರತೆ ಇದೆ. ಆದರೆ ಮೂರನೇ ಒಂದು ಭಾಗದಷ್ಟು ಜನ ಪ್ರೋಟೀನ್ ಆಯಾಸ, ದೌರ್ಬಲ್ಯಗಳಿಂದ ಉಂಟಾಗುತ್ತೆ ಅನ್ನೋದನ್ನ ತಿಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗಿದ್ರೆ ಇದನ್ನು ದಿನಕ್ಕೆ ನೀವು 25 ಗ್ರಾಮ್ ಅಷ್ಟು 3 ಬಾರಿ ಸೇವಿಸ್ತಾ ಬಂದರೆ ಇದನ್ನು ನೀವು ಬೇಕಾದರೆ ಹಾಲಲ್ಲಾದರೂ ತೊಗೋಬೋದು, ನೀರಲ್ಲಾದರೂ ತೊಗೋಬೋದು, ಇಲ್ಲ ಚಪಾತಿ, ರೊಟ್ಟಿ, ಪಲ್ಯ. ಇದು ಏನಾಗುತ್ತೆ ಅಂದರೆ ಎಲ್ಲ ಪಾನೀಯಗಳಿಗೂ ಅಡ್ಜಸ್ಟ್ ಆಗುತ್ತೆ. ಇದು ಗಂಟು ಬೀಳಲ್ಲ, ಗಂಟು ಗಂಟು ಥರ ಆಗಲ್ಲ. ನೀವು ಯಾವ ಪಾನೀಯಗಳ ಜೊತೆ ಬೇಕಾದ್ರೂ ಮಿಕ್ಸ್ ಮಾಡ್ಕೊಂಡು ತೊಗೋಬೋದಾಗಿದೆ. ನೀವು ರೊಟ್ಟಿ, ಚಪಾತಿ, ಪರೋಟ ಈ ಥರ ಯಾವುದೇ ಪಲ್ಯಗಳಿದ್ರೂ ಕೂಡ ನೀವು ಮಿಕ್ಸ್ ಮಾಡ್ಕೊಂಡು ತೊಗೋಬೋದು. ಜ್ಯೂಸ್ಗಳಲ್ಲಿ ತೊಗೋಬೋದು, ಹಾಲಿನಲ್ಲಿ ತೊಗೋಬೋದು, ನೀರಿನಲ್ಲೂ ಕೂಡ ನೀವು ತೊಗೋಬೋದು. ಯಾವುದೇ ಥರದ್ರಲ್ಲಿ ನೀವು ಹಾಕ್ಕೊಂಡು ತೊಗೊಂಡಾಗ್ಲೂ ಕೂಡ ನಿಮ್ಗೆ ಅದ್ರ ಜೊತೆಗೆ ಹೊಂದ್ಕೊಂಡು ಹೋಗುವಂಥ ಕೆಲಸ ನಮ್ಮ ಒಂದು ಪ್ರೋಟೀನ್ ಪೌಡರ್ ಮಾಡುತ್ತೆ ಫ್ರೆಂಡ್ಸ್. ಆದರೆ ಈ ಒಂದು ಪ್ರೋಟೀನ್ ಪೌಡರು ನಮ್ಮ ದೇಹದಲ್ಲಿ ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದನ್ನ ಒಂದು ಡೆಮೋ ಮುಖಾಂತರ ನಾನು ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ನೋಡೋಣ. ನಾನು ಅದಕ್ಕೆ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಒಂದು ಗ್ಲಾಸ್ಗೆ ಸ್ವಲ್ಪ ನೀರನ್ನು, ಕುಡಿಯೋ ನೀರನ್ನು ಹಾಕೊತೀನಿ. ಸ್ವಲ್ಪ ಕುಡಿಯೋ ನೀರನ್ನು ಒಂದು ಗ್ಲಾಸಲ್ಲಿ ಹಾಕೊತೀನಿ. ಅದಕ್ಕೆ ಮುಂಚೆ, ಅದೇ ನೀರು ಹಾಕೋದಕ್ಕೆ ಮುಂಚಿತವಾಗಿ ಒಂದು ನಾನು ರೈಸ್ನ ಹಾಕೊತೀನಿ. ರೈಸ್ ಏನಕ್ಕಪ್ಪ ಹಾಕಂತೀವಿ ಅಂದರೆ ಫುಡ್ಡಿನ ಅಂಶ ಏನಾದರೂ ಒಂದು ಹಾಕೋಬೇಕಲ್ಲ, ಹಂಗಾಗಿ ನಾವು ದೇಹಕ್ಕೆ ಕೊಡ್ತಕ್ಕಂಥ ಫುಡ್ಡಿನಲ್ಲಿ ಯಾವ ರೀತಿ ವಿಷಕಾರಿ ಕಲ್ಮಶ ಇರುತ್ತೆ, ತೆಗೆಯುತ್ತೆ ಅನ್ನೋದನ್ನ ನಾನು ಇವತ್ತು ತೋರಿಸ್ತೀನಿ. ಆ ಒಂದು ಅಕ್ಕಿನ ರೈಸನ್ನು ಹಾಕೋತೀನಿ ಫ್ರೆಂಡ್ಸ್. ಸ್ವಲ್ಪ ರೈಸನ್ನು ಹಾಕೋತೀನಿ.
ಸೊ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೀನಿ. ನಾವು ಕುಡಿಯುವ ನೀರನ್ನು ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಅದು ಅಜೀರ್ಣತೆ ಇದೆ, ಮತ್ತು ಹೊಟ್ಟೆ ನೋವು ಬರ್ತಾ ಇದೆ, ಮಲಬದ್ಧತೆ ಇದೆ, ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂದರೆ ಡಾಕ್ಟ್ರು ಸಜೆಸ್ಟ್ ಮಾಡೋದು ಇಷ್ಟೇ, ನೀರು ಕುಡೀರಿ, ಜಾಸ್ತಿಯಾಗಿ ನೀರು ಕುಡೀರಿ ಅಂತ ಸಜೆಸ್ಟ್ ಮಾಡ್ತಾ ಇರ್ತಾರೆ. ಆ ನೀರು ಕುಡಿದಾಗ ಯಾವ ಥರ ನಮ್ಮ ಅದು ದೇಹದಲ್ಲಿ ಕಲ್ಮಶ ಹೋಗುತ್ತಾ ಇಲ್ವಾ ಅನ್ನೋದನ್ನ ನಾವು ಟೆಸ್ಟ್ ಮಾಡೋಣ. ನಾನೀಗ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಸೊ ಇದ್ರ ಕೆಳಗಡೆ ರೈಸ್ ಇದೆ, ರೈಸ್ಗೆ ನಾನು ನೀರು ಹಾಕಿದ್ದೀನಿ. ನೀರು ಹಾಕಿರೋದ್ರಿಂದ ನೀರು ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಕಲ್ಮಶನ ಆ್ಯಡ್ ಮಾಡ್ಕೊಡ್ತಾ ಇದ್ದೀನಿ. ಕಲ್ಮಶ ಅಂದರೆ ಬೆಟಡಿನ್ ಫ್ರೆಂಡ್ಸ್, ಇದು ಬೆಟಡಿನನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಮ್ಗೆ ದೇಹಕ್ಕೆ ಒಂದು ವಿಷಕಾರಿ ಅಂಶ ಬೇಕಲ್ವಾ, ಆ ವಿಷಕಾರಿ ಅಂಶನ ಬಿಲ್ಡ್ ಮಾಡೋದಕ್ಕೋಸ್ಕರ ನಾನೇನು ಮಾಡ್ತಿದ್ದೀನಿ, ಬೆಟಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಟಡಿನ ಆ್ಯಡ್ ಮಾಡಿದಾಗ ನಮ್ಮ ದೇಹದಲ್ಲಿ ಯಾವ ರೀತಿ ಕಲ್ಮಶ ಇರುತ್ತೆ, ಅದನ್ನು ಯಾವ ರೀತಿ ತೆಗೆಯುತ್ತೆ ಅನ್ನೋದನ್ನ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ಬೆಟಡಿನ ಆ್ಯಡ್ ಮಾಡಿದ್ದೀನಿ. ಬೆಟಡಿನ ಆ್ಯಡ್ ಮಾಡಿದಾಗ ಇದೇನಾಗುತ್ತೆ ಅಂದರೆ, ನಾವು ಕೆಳಗಡೆ ಏನು ಕೊಟ್ಟಿದ್ದೀವೋ ರೈಸ್ ಅದರಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ಅಂದರೆ ನಾವು ತಿಂತಕ್ಕಂಥ ಫುಡ್ನಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ನಾವು ಏನೇನು ಹೊರಗಡೆ ತಿಂದಿರ್ತೀವಿ ಇವತ್ತು, ಹೊರಗಡೆ ಏನೋ ಇವತ್ತೆಲ್ಲ ಆರ್ಟಿಫಿಷಿಯಲ್ ಫುಡ್ ಆಗಿದೆ, ಹೊರಗಡೆ ಫುಡ್ನ ಜಾಸ್ತಿ ಇಷ್ಟಪಡ್ತೀವಿ. ಹಂಗಾಗಿ ಅದು ನಮ್ಮ ಬಾಡಿ ದೇಹದಲ್ಲಿ ವಿಷಕಾರಿ ಅಂಶಗಳು ಜಾಸ್ತಿ ಸೇರ್ಕೊತಾ ಇರುತ್ತೆ. ಆ ವಿಷಕಾರಿ ಅಂಶಗಳು ನೋಡಿ ಫ್ರೆಂಡ್ಸ್, ಇವಾಗ ವಿಷಕಾರಿ ಅಂಶ ಸೇರ್ಕೊಂಡಿದೆ. ಇವಾಗ ರೈಸ್ ಎಲ್ಲ ಏನಾಗಿದೆ ಅಂದರೆ ಕಲರ್ ಆಗಿದೆ, ಇದು ಬ್ಲ್ಯಾಕ್ ಕಲರ್ ಬಂದಿದೆ. ನಮ್ಮ ದೇಹದಲ್ಲಿ ವಿಷಕಾರಿ ಅಂಶ ಸೇರ್ಕೊಂಡಿದೆ. ಈ ವಿಷಕಾರಿ ಅಂಶ ಸೇರ್ಕೊಂಡಿರೋದಕ್ಕೆ ನಮ್ಮ ಆಲ್ಪ್ಲಾಂಟ್ ಪ್ರೋಟೀನ್ ಪೌಡರನ್ನು ಕೊಟ್ಟಾಗ ನಮ್ಮ ದೇಹದಲ್ಲಿ ಯಾವ ರೀತಿ ವಿಷಕಾರಿ ಅಂಶವನ್ನು ತೆಗೆಯುತ್ತೆ ಅಂತ ನಾನು ತೋರಿಸ್ತೀನಿ. ಇದು ಪೌಡರ್ ರೂಪದಲ್ಲಿದ್ದು ಅದರೊಳಗೆ ನಿಮಗೆ ಸ್ಪೂನ್ ಕೂಡ ಇರುತ್ತೆ. ಅದರಲ್ಲಿ ಇರ್ತಕ್ಕಂಥದ್ರಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಅದು ಯಾವ ರೀತಿ ನಮಗೆ ವಿಷಕಾರಿ ಅಂಶಗಳನ್ನು ನಮ್ಮ ಬಾಡಿಯಿಂದ ತೆಗೆಯುತ್ತೆ ಅಂತ ತೋರ್ಸೋದಕ್ಕೆ ನಾನು ಅದನ್ನು ಸ್ವಲ್ಪ ರೊಟೇಟ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ಹೆಚ್ಚು ಜನಸಂಖ್ಯೆ ತುಂಬ ಹೊರಗಡೆ ಫುಡ್ಡನ್ನ ಸೇವಿಸ್ತಾ ಇರ್ತಾರೆ, ಬಾಯಿ ಟೇಸ್ಟ್ ನೋಡ್ತಾರೆ ಹೊರತು ಹೆಲ್ತ್ ಆರೋಗ್ಯದ ಬಗ್ಗೆ ಯೋಚನೆ ಮಾಡಲ್ಲ ಫ್ರೆಂಡ್ಸ್. ಹಂಗಾಗಿ ತುಂಬ ಕೊಲೆಸ್ಟ್ರಾಲ್ ಇರ್ಬೋದು, ಡೈಜೆಷನ್ ಆಗಲ್ಲ ಫುಡ್ಗಳು, ಯಾವ್ಯಾವ ಕೆಮಿಕಲ್ನ ಹಾಕಿ ಅವರು ಮಾಡಿರ್ತಾರೆ, ಯಾವ್ಯಾವುದು ಆಯಿಲ್ಗಳು ಯಾವ್ಯಾವ್ದು ಹಾಕಿ ಮಾಡಿರ್ತಾರೆ ಅದು ಅನ್ನೋದನ್ನ ಯೋಚನೆ ಮಾಡಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ರೀತಿ ಎಷ್ಟು ಚೆನ್ನಾಗಿ ನಮ್ಮ ಒಂದು ಪ್ರೋಟೀನ್ ಪೌಡರು ನಮ್ಮ ಬಾಡಿನಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ನ ಹೊರಗಾಯಿತು, ನಮ್ಮ ದೇಹನ ಹೆಂಗೆ ಶುದ್ಧಿ ಮಾಡಿ ನಮ್ಮ ಬಾಡಿಗೆ ಒಂದು ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ನಮ್ಮ ಒಂದು ಪ್ರೋಟೀನ್ ಪೌಡರು ಮಾಡುತ್ತೆ ಫ್ರೆಂಡ್ಸ್. ಅದೇ ಥರ ಅದರೊಳಗಡೆ ನಾವೇನಿವಾಗ ರೈಸ್ ಹಾಕಿದ್ದೀವಿ, ಆ ರೈಸು ಒಂದು ಆವಾಗಲೇ ನಾವು ಬೆಟಡಿನ ಕೊಟ್ಟಾಗ, ಕಲ್ಮಶವನ್ನು ಕೊಟ್ಟಾಗ ಅದು ಕಲ್ಮಶದಿಂದ ಕೂಡಿತ್ತು, ಅದು ಬ್ಲ್ಯಾಕ್ ಕಲರ್ ಇತ್ತು. ಇವಾಗ ನಾವು ನಮ್ಮ ಪ್ರೋಟೀನ್ ಪೌಡರಿಂದ ಹಾಕಿದಾಗ ಅದೆಲ್ಲ ಕೂಡ ನಮಗೆ ನಾವು ತಿಂತಕ್ಕಂಥ ಆಹಾರದಲ್ಲಿ ಇರ್ತಕ್ಕಂಥ ಕಲ್ಮಶವನ್ನು ನಮಗೆ ಕ್ಲಿಯರ್ ಮಾಡಿಕೊಡುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್, ತುಂಬ ಖುಷಿಯಾಗುತ್ತೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟ್ ನಮಗೆ ಸಿಕ್ಕಿದೆ. ಎಲ್ಲ ನ್ಯಾಚುರಲ್ ಪ್ರಾಡಕ್ಟೇ, ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟು. ನಾನು ಕೊಟ್ಟಿರ್ತಕ್ಕಂಥ ಒಂದು ವೆಲ್ ಪ್ಲಾಂಟ್ ಪ್ರೋಟೀನ್ ಪೌಡರ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದನ್ನು ನೀವೆಲ್ಲರೂ ಕೂಡ ವೀಕ್ಷಿಸಿದ್ದೀರಾ, ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ thanks ಕೂಡ, ಯಾರು ಸ್ಕಿಪ್ ಮಾಡ್ದೇನೆ ನೋಡಿದ್ದಕ್ಕೆ. ನಿಮ್ಗೇನಾದರೂ ಈ ಒಂದು ಪ್ರಾಡಕ್ಟ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ತುಂಬ ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟು ಬಳಸಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much, thanks to all.